ಕಲಬುರಗಿಯಲ್ಲಿ TV9 Education Expo ನಡೀತಾ ಇದೆ. ಇದು 3 ದಿನಗಳ ಎಕ್ಸ್ಪೋ. ಇದರಲ್ಲಿ ಕೊನೆ ದಿನ ಇವತ್ತು ಡಾಕ್ಟರ್ ಬಸವರಾಜ ಪಪ್ಪ ಮೆಮೋರಿಯಲ್ ಹಾಲ್ನಲ್ಲಿ ಎಕ್ಸ್ಪೋ ನಡೀತಾ ಇದೆ. ಒಂದೇ ಸೂರಿನ ಅಡಿಯಲ್ಲಿ ನಿಮಗೆ ದೇಶದ ನಾನಾ ಭಾಗಗಳ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳ ಆಯ್ಕೆಗಳು ಸಿಗುತ್ತೆ. ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇದೊಂದು ಅದ್ಭುತವಾದಂಥ ಅವಕಾಶ, ಒಂದು ವೇದಿಕೆಯನ್ನು ಮಾಡಿಕೊಟ್ಟಿದೆ TV9. ಹಾಗೆ ವಿದ್ಯಾರ್ಥಿಗಳು ಪೋಷಕರ ಜೊತೆಗೆ ಬರ್ತಾ ಇದ್ದಾರೆ. 3 ದಿನಗಳಿಂದಲೂ ಕೂಡ ಬಂದು ಅವ್ರಿಗೆ ಬೇಕಿರುವಂಥ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಯಾವ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಳ್ಬೋದು, ಯಾವ ಕಾಲೇಜ್ಗಳನ್ನ ಆಯ್ಕೆ ಮಾಡ್ಕೊಳ್ಬೋದು. ಒಂದೆರಡು ಆಪ್ಷನ್ಗಳಲ್ಲ, ನೂರಾರು ಆಯ್ಕೆಗಳು ನಿಮ್ಮ ಮುಂದೆ ಇರುತ್ತೆ. ನಿಮ್ಮ ಅಭಿರುಚಿಗೆ ಸರಿಯಾಗಿ, ನಿಮ್ಮ ಪೋಷಕರ ಆಸಕ್ತಿಗೆ, ನಿಮ್ಮ ಆಸಕ್ತಿಗೆ ಸರಿಯಾಗಿ ಯಾವ ಕಾಲೇಜ್ ನಿಮಗೆ ಸೂಕ್ತವಾಗುತ್ತೆ, ಫೀಸ್ ಸ್ಟ್ರಕ್ಚರ್ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ, ಯಾವ್ಯಾವ ಕೋರ್ಸ್ಗಳಿದೆ ಅನ್ನೋದಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಗೆ ನಿಮ್ಮ ಮಾರ್ಕ್ಸ್ ಬೇಸ್ಡ್ ಯಾವ್ದು ನಿಮ್ಗೆ ಈಸಿ ಆಗುತ್ತೆ, ಯಾವ ಕಾಂಬಿನೇಷನ್ಗಳು ಈಸಿ ಆಗುತ್ತೆ, ಇವೆಲ್ಲವನ್ನ ಕೂಡ ಎಜುಕೇಷನ್ ಎಕ್ಸ್ಪರ್ಟ್ ನಿಮಗೆ ಸ್ಥಳದಲ್ಲೇ ಮಾಹಿತಿಯನ್ನ ಕೊಡ್ತಾರೆ. ಹಾಗಾಗಿ ಇದೊಂದು ಒಳ್ಳೆ ಅವಕಾಶ, ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಬೋದು. ಹಾಗೆ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇರೋ ಹಾಗೆ ನೂರಾರು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಇಲ್ಲಿಗೆ.